ಭೀಮ್ ಪ್ರಜಾ ಸಂಘ ವತಿಯಿಂದ ಎರಡನೇ ಹಂತದ ಅಂಬೇಡ್ಕರ್ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥವು ಕೋಲಾರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನವರೆಗೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಶದಲ್ಲಿಯೇ ಅತ್ಯಂತ ಎತ್ತರದ ಪುತ್ಥಳಿ ಇನ್ನೂರು ಮೀಟರ್ ಆರುನೂರ ಐವತ್ತಾರು ಅಡಿ ನಿರ್ಮಿಸಬೇಕೆಂದು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮುಖಾಂತರ ಈ ಒಂದು ಹೋರಾಟವನ್ನು ಭೀಮ್ ಪ್ರಜಾ ಸಂಘ ವತಿಯಿಂದ ಹಮ್ಮಿಕೊಳ್ಳಲಾಯಿತು. ಈ ಸಂಘಿನ ಸಂಸ್ಥಾಪಕ ಮತ್ತು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವೈಟ್ಫೀಲ್ಡ್ ಮುರುಗೇಶ್ ಅವರ ನೇತೃತ್ವದಲ್ಲಿ ಈ ಹೋರಾಟವನ್ನು ಜರುಗಿತು. ಈ ಹೋರಾಟದಲ್ಲಿ ಸುಮಾರು ಇನ್ನೂರು ಜನ ಅಂಬೇಡ್ಕರ್ ಸ್ವಾಭಿಮಾನಿಗಳನ್ನು ಸೇರಿಕೊಂಡು ಈ ಹೋರಾಟವು ಕೋಲಾರದಿಂದ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಿಂದ ಐದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಕಾಲ್ನಡಿಗೆ ಜಾಥವು ಹೊಸಕೋಟೆ ಮಾರ್ಗದಿಂದ ಫ್ರೀಡಂ ಪಾರ್ಕು ತಲುಪಿತ್ತು. ಈ ಎರಡನೇ ಹಂತದ ಅಂಬೇಡ್ಕರ್ ಸ್ವಾಭಿಮಾನಿ ಕಾಲ್ನಡಿಗೆ ಜಾಥವು ಫ್ರೀಡಂ ಪಾರ್ಕ್ನಲ್ಲಿ ಮುಕ್ತಾಯಗೊಂಡಿತ್ತು. ಹಾಗಾಗಿ ಭೀಮ್ ಪ್ರಜಾ ಸಂಘ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರಾದ ವೈಟ್ಫೀಲ್ಡ್ ಮುರುಗೇಶ್ ಅವರ ಮುಖ್ಯವಾದ ಬೇಡಿಕೆ ಏನೆಂದರೆ, ಭಾರತ ದೇಶದಲ್ಲಿ ಅತ್ಯಂತ ಎತ್ತರದ ಪುತ್ಥಳಿ ಇನ್ನೂರು ಮೀಟರ್ ಆರುನೂರ ಐವತ್ತರ ಅಡಿ ಪುತ್ಥಳಿಯನ್ನು ನಿರ್ಮಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮೂರು ವರ್ಷದಿಂದ ಸತತವಾಗಿ ಆಗ್ರಹ ಮಾಡಿಕೊಂಡು ಬರ್ತಲಿದ್ದಾರೆ. ರಾಜ್ಯ ಸರ್ಕಾರದ ವತಿಯಿಂದ ದಿನಾಂಕ ಹದಿನಾಲ್ಕು ಏಪ್ರಿಲ್ ತಿಂಗಳ ಎರಡು ಸಾವಿರ ಇಪ್ಪತ್ತೈದರಂದು ವಿಧಾನಸೌಧ ಎದುರುಗಡೆ ಹಮ್ಮಿಕೊಂಡ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೆಂಟನೇ ಜಯಂತಿಯ ಪ್ರಯುಕ್ತ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಭಾಷಣದ ಮಾತುಗಳಲ್ಲಿ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅತಿ ಎತ್ತರದ ಪ್ರತಿಮೆಯನ್ನು ನಿರ್ಮಿಸುತ್ತೇವೆ ಎಂದು ಘೋಷಣೆ ಮಾಡಿರ್ತಾರೆ. ಹಾಗಾಗಿ ಈ ಘೋಷಣೆ ಬರೀ ಘೋಷಣೆಯಾಗಿರುತ್ತಾ, ಯಾವಾಗ ನೆರವೇರಿಸುತ್ತಾರೆ ಎಂದು ಈ ಭೀಮ್ ಪ್ರಜಾ ಸಂಘದ ಬೇಡಿಕೆಯಾಗಿದೆ. ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ನೂರ ಎಪ್ಪತ್ತೈದು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣವಾಗಿದೆ ಮತ್ತು ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ಇನ್ನೂರ ಆರು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣವಾಗಿದೆ.
ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ವಿಶ್ವದಲ್ಲೇ ಮಹಾಮೇಧಾವಿ, ಮಹಾನ್ ಪಂಡಿತ, ಬೋಧಿಸತ್ವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ ಪುತ್ಥಳಿ ನಿರ್ಮಿಸುವುದರಿಂದ ಘನಯುತ ಸರ್ಕಾರಕ್ಕೆ ಅತ್ಯಂತ ಗರಿಮೆ ಮತ್ತು ಗೌರವ, ಹೆಮ್ಮೆ ಒಲಿದು ಬರುತ್ತದೆ. ದೇಶಾದ್ಯಂತ ಗೌರವ ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಿಗುತ್ತೆ ಎಂಬ ಭಾವನೆ, ಆಸೆಯೊಂದಿಗೆ ಈ ಕಾಲ್ನಡಿಗೆ ಜಾಥವು ಪ್ರಾರಂಭಗೊಂಡಿದೆ ಕರ್ನಾಟಕ ರಾಜ್ಯದಲ್ಲಿ.
ನಾವು ಈ ದೇಶವನ್ನು ರಕ್ಷಿಸುವಂತ ಸಂವಿಧಾನದ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಾವು ತಗೊಂಡೋದ್ರೆ ಇದನ್ನ ನೀವು ತಾರತಮ್ಯ ಮಾಡುತ್ತೀರಾ? ಬೆಂಗಳೂರು ಸಿಟಿ ಒಳಗಡೆ ಹೋಗ್ಬಾರ್ದು ಅಂತೇಳಿ ಒಂದು ನೋಟಿಸ್ ಕೊಡ್ತಾರೆ ಸರ್. ನಾವೇನಾದ್ರೂ ನಮ್ಮ ಕೈಗಳಲ್ಲಿ ದೊಣ್ಣೆ ಮತ್ತೆ ಏನಾದರೂ ಒಂದು ಮುಚ್ಚು ಅಂಥದ್ದೇನಾದ್ರೂ ಇದೆಯಾ ಸರ್? ಆರ್ ಎಸ್ ಎಸ್ ಅವರು ಪಥಸಂಚಲನ ಮಾಡಿದಾಗ ದೊಣ್ಣೆಗಳು ಹಿಡ್ಕೊಂಡು ಇಡೀ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಓಡಾಡಿದಾಗ ಅವಾಗ ಯಾಕೆ ಸರ್ ಇದು ಇದೆಲ್ಲ ನೀವು ನೀವು ಪ್ರಶ್ನೆ ಮಾಡಿಲ್ಲ? ಮತ್ತೆ ಯಾವ ರೀತಿ ಹೋರಾಟ ಮಾಡ್ಬೇಕು ಹೇಳಿ ಸರ್? ಮೂರು ವರ್ಷ ಬೇಕಾ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಮಾಡೋದಕ್ಕೆ?
ರಾಜ್ಯದಲ್ಲಿ ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಿಸುವಂತೆ ಭೀಮ್ ಪ್ರಜಾ ಸಂಘದ ಕಾರ್ಯಕರ್ತರು ಕೋಲಾರದಿಂದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದರು. ಈ ಜಾಥಾದಲ್ಲಿ ನೂರಾರು ಜನ ಭೀಮ ಬಂಧುಗಳು, ದಲಿತ ಮುಖಂಡರು, ದಲಿತ ಪರ ಹೋರಾಟಗಾರರು ಪಾಲ್ಗೊಂಡಿದ್ದರು. ನೀಲಿ ಶಾಲು ತೊಟ್ಟು ನೀಲಿ ಬಾವುಟ ಹಿಡಿದು ಕೂಗುತ್ತಿದ್ದ ಆ ಜೈ ಭೀಮ್ ಅನ್ನೋ ಘೋಷಣೆ ಘರ್ಜನೆಯಂತೆ ದಿಕ್ಕು ದಿಕ್ಕುಗಳಲ್ಲೂ ಪ್ರತಿಧ್ವನಿಸಿತ್ತು.
ಕೋಲಾರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾಗೆ ತೆರಳುವಾಗ ಸುಮಾರು ನೂರಕ್ಕೂ ಹೆಚ್ಚು ಜನರಿದ್ದು ಜಾಥಾದ ಬಲ ಹೆಚ್ಚಿಸಿತ್ತು. ಆದರೆ ಪೊಲೀಸರು ಪ್ರತಿಭಟನಾ ನಿರತ ಕಾರ್ಯಕರ್ತರನ್ನ ಹೊಸಕೋಟೆ ಟೋಲ್ ಬಳಿ ಬಂಧಿಸಿ ಟಿಟಿ ವಾಹನಗಳ ಮೂಲಕ ಫ್ರೀಡಂ ಪಾರ್ಕ್ಗೆ ಕರೆದೊಯ್ದಿದ್ದು ಪ್ರತಿಭಟನಾಕಾರರ ಆಕ್ರೋಶಕ್ಕೆ ಕಾರಣವಾಯಿತು. ಕೋಲಾರದಿಂದ ನಡೆದು ಬಂದು ಬೆಂಗಳೂರಿಗೆ ನಗರ ಪ್ರವೇಶ ಮಾಡ್ತಾ ಇದ್ದಂತೆ ಹೊಸಕೋಟೆ ಟೋಲ್ ಬಳಿ ಆವಲಹಳ್ಳಿಯ ಪೊಲೀಸರು ತಡೆದು ಬಲವಂತದಿಂದ ಟಿಟಿ ಹತ್ತಿಸಿದ್ದಾರೆ. ಈ ವೇಳೆ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಟಿಟಿ ಹತ್ತಿದ್ದಾರೆ ಕಾರ್ಯಕರ್ತರು. ಪ್ರತಿಭಟನೆಯ ನೇತೃತ್ವ ವಹಿಸಿದವರು ದಲಿತ ಮುಖಂಡ ಮುರುಗೇಶ್. ಅದರಲ್ಲೂ ಮಹಿಳಾ ಹೋರಾಟಗಾರ್ತಿಯರು ರಸ್ತೆಯಲ್ಲೇ ಕೂತು ಧಿಕ್ಕಾರ ಕೂಗುತ್ತಾ ಪೊಲೀಸರ ಎದುರು ನಿಂತು ಧೈರ್ಯವಾಗಿ ಮಾತನಾಡಿ ಪ್ರಶ್ನಿಸಿದ್ದು ಪೊಲೀಸರೇ ತಬ್ಬಿಬ್ಬಾಗುವಂತೆ ಮಾಡಿತ್ತು. ಇದೇ ವೇಳೆ ಆಕ್ರೋಶದಿಂದ ಮಾತನಾಡಿದ ಮುರುಗೇಶ್ ಅವರು, ಬಾಬಾ ಸಾಹೇಬರ ಪುತ್ಥಳಿ ಮಾಡಿಸಲು ಇಷ್ಟು ತಿಂಗಳು ಬೇಕೇ ಸರ್ಕಾರಕ್ಕೆ? ಅದನ್ನ ಪ್ರಶ್ನಿಸಲು ನಾವು ಕೋಲಾರದಿಂದ ಬೆಂಗಳೂರಿಗೆ ಕಾಲ್ನಡಿಗೆ ಜಾಥಾ ಹೊರಟಿದ್ರೆ ನಮ್ಮನ್ನ ಅಡ್ಡಗಟ್ಟಿ ಪೊಲೀಸರು ಬಂಧಿಸಿದ್ದಾರೆ. ಯಾಕೆ ನಾವು ದಲಿತರು ಹೋರಾಟ ಮಾಡಬಾರದೆ, ಪ್ರಶ್ನೆ ಮಾಡಬಾರದೆ? ನಾವೇನು ಗಲಾಟೆ ಮಾಡಲು ಕೈಲಿ ಆಯುಧ ಹಿಡಿದುಕೊಂಡು ಹೋಗ್ತಾ ಇಲ್ಲ. ಕಳೆದ ತಿಂಗಳು ಆರ್ಎಸ್ಎಸ್ನವರು ಕೈಲಿ ದೊಣ್ಣೆಗಳನ್ನ ಹಿಡಿದು ಬೆಂಗಳೂರು ಪೂರ್ತಿ ಪಥ ಸಂಚಲನ ಮಾಡಿದ್ದಾರೆ. ಅವರನ್ನೇಕೆ ಬಂಧಿಸಿಲ್ಲ, ಅವರನ್ನೇಕೆ ಕೇಳಲಿಲ್ಲ ಪೊಲೀಸ್ನವರು? ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯನ? ಮತ್ತೇಕೆ ಈ ಸರ್ಕಾರ ಮಾತೆತ್ತಿದ್ರೆ ದಲಿತರ ಪರ ಅಂತ ಹೇಳೋದು? ನೀವು ದಲಿತರ ಪರ ಇಲ್ಲ, ಅದರಿಂದ ದಯಮಾಡಿ ಇನ್ಯಾವತ್ತು ನಿಮ್ಮ ಬಾಯಲ್ಲಿ ದಲಿತರು ಅನ್ನೋ ಪದ ಬರಬಾರ್ದು ಅಂತ ಆಕ್ರೋಶವನ್ನ ಹೊರಹಾಕಿದ್ರು.
ನಮ್ಮ ಹೋರಾಟಕ್ಕೆ ರಾತ್ರಿ ಬಂದು ನನಗೆ ಒಂದು ನೋಟಿಸ್ ಕೊಡ್ತಾರೆ ಸರ್. ನೀವು ಪರ್ಮಿ ಪೊಲೀಸ್ ಇಲಾಖೆ ವತಿಯಿಂದ ಬಂದು ನಮಗೆ ಒಂದು ನೋಟಿಸ್ ಕೊಡ್ತಾರೆ, ನೀವು ಬೆಂಗಳೂರು ಸಿಟಿ ಒಳಗಡೆ ಹೋಗಬಾರ್ದು ಅಂತೇಳಿ ಒಂದು ನೋಟಿಸ್ ಕೊಡ್ತಾರೆ ಸರ್. ಆವಲಹಳ್ಳಿ ಪೊಲೀಸ್ ಠಾಣೆ. ಈಗ ಸರ್, ನಾವೇನಾದರೂ ನಮ್ಮ ಕೈಗಳಲ್ಲಿ ದೊಣ್ಣೆ ಮತ್ತು ಏನಾದರೂ ಒಂದು ಮುಚ್ಚು ಅಂಥದ್ದೇನಾದರೂ ಇದೆಯಾ ಸರ್? ನಾವು ಈ ದೇಶವನ್ನು ರಕ್ಷಿಸುವಂಥ ಸಂವಿಧಾನದ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ತಳಿಯನ್ನು ನಾವು ತಗೊಂಡೋದ್ರೆ ಇದನ್ನು ನೀವು ತಾರತಮ್ಯ ಮಾಡ್ತೀರಾ? ಮೊನ್ನೆ ಹೋದ ತಿಂಗಳಲ್ಲಿ ಆರ್ ಎಸ್ ಎಸ್ ಅವರು ಪಥಸಂಚಲನ ಮಾಡಿದಾಗ ದೊಣ್ಣೆಗಳು ಹಿಡ್ಕೊಂಡು ಇಡೀ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಓಡಾಡಿದಾಗ ಅವಾಗ ಯಾಕೆ ಸರ್ ಇದು ಇದೆಲ್ಲ ನೀವು ನೀವು ಪ್ರಶ್ನೆ ಮಾಡಿಲ್ಲ? ನಮಗೆ ಮಾತ್ರ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ಸರ್. ಯಾಕೆ ಸರ್ ದಲಿತರು ಹೋರಾಟ ಮಾಡಬಾರ್ದ ಸರ್? ಮತ್ತು ಹೋರಾಟ ಮಾಡಿದ್ರು ಆ ಹೋರಾಟನೂ ಕಸ್ಕೊಂತೀರಲ್ಲ ಸರ್. ಮತ್ತು ಯಾವ ರೀತಿ ಹೋರಾಟ ಮಾಡ್ಬೇಕು ಹೇಳಿ ಸರ್? ಮೂರು ವರ್ಷ ಬೇಕಾ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಮಾಡೋದಕ್ಕೆ?
ಯಾಕೆ ಸರ್ ಮತ್ತೆ ದಲಿತರ ಪರವಾಗಿ ಅಂತ ಯಾಕೆ ಹೇಳ್ತೀರಾ? ದಯವಿಟ್ಟು ನಿಮ್ಮ ಬಾಯಲ್ಲಿ ಅದು ಬೇಡ ಅಷ್ಟೇ ಸರ್.